ತುಂಬಾ ರಿಸಲ್ಟ್ ಚೆನ್ನಾಗ್ ಬರ್ತಿದೆ ಮೇಡಮ್. ನಾವೆಲ್ಲ ಬೇರೆಯವ್ರಿಗೆ ಅಂದ್ರೆ ಜ್ಯೋತಿಷ್ಯ ಹಿಂಗೆಲ್ಲ ನಮ್ಮಲ್ಲಿ ಬಂದ್ ಕೇಳ್ತಾರೆ ಮೇಡಮ್ ಅವರೇ. ಬಟ್ ಬೇರೆ ತರ ನಿಮ್ಮಲ್ಲಿ ಕೇಳಿದ್ರೆ ನಂಗೆ ಮೂರ್ ದಿನಕ್ಕೆ ವರ್ಕ್ ಆಗ್ತಿದೆ ರೀ, ಬಹಳ ಮಿರಾಕಲ್ ಇದೆ ರೀ ನಿಮ್ಮಲ್ಲಿ ಅಂತ ತುಂಬಾ ಖುಷಿಯಿಂದ ಹೇಳ್ತಾರೆ ಸರ್. ಸೊ ನಿಮ್ಮ ನಿಮ್ಗೆ ಮತ್ತೆ ನಿಮ್ಮ ಅಕಾಡೆಮಿಲಿರುವಂತ ಎಲ್ಲಾ ಟೀಮ್ಗೂ ಮನಸ್ಪೂರ್ವಕವಾಗಿ ಒಂದ್ thanks ಹೇಳ್ತೀನಿ ಸರ್ ನಾನು.
Thank you. ಈ ಒಂದು ಅಭಿಯಾನದಲ್ಲಿ ಭಾಗಿಯಾಗಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು ಶ್ವೇತಾ ಕಡಮ್ ಅವರೇ. ಇನ್ನೂ ಹೆಚ್ಚಿನ ವಿಷಯಗಳನ್ನ ಕಲೀರಿ.
Thank you
ಸುಮಾರು ಕೋರ್ಸಸ್ ಮಾಡ್ತೀವಿ, ತುಂಬಾ ಕೋರ್ಸಸ್ ಫ್ರೀ ಇರುತ್ತೆ, ವಿಡಿಯೋಸ್ ಇರುತ್ತೆ, ಚಿಕ್ಕ ಪುಟ್ಟ ಕಡಿಮೆ ಪ್ರಮಾಣ. ಇವಾಗ ನೋಡಿ, ನಾರ್ಮಲಿ ಎಷ್ಟೋ ಜನ ಈ ಕಲರ್ ಥೆರಪಿಗೆ ಎಂಟತ್ತು ಸಾವಿರ ಚಾರ್ಜ್ ಮಾಡ್ತಾರೆ. ಅದನ್ನ ನಾವು ಇವಾಗ ಫ್ರೀನೇ ಮಾಡ್ತಾ ಇದೀವಿ ಅಪ್ಕಮಿಂಗ್ ಕ್ಲಾಸ್ ಅಲ್ಲಿ. ಎಲ್ರು ಬಂದು ಜಾಯಿನ್ ಆಗಿ ಕಲೀರಿ. Okay, thank you. ಯಾರ ಮನೆಯಲ್ಲಿ ಮಕ್ಕಳಿದಿರೋ ಅವ್ರು ಯಾರು ಈ ಕೋರ್ಸ್ ಮಿಸ್ ಮಾಡ್ಕೋಬೇಡಿ. I am very sure, ತುಂಬಾ ಕಾನ್ಫಿಡೆನ್ಸ್ ಇಂದ ಹೇಳ್ತಾ ಇದ್ದೀನಿ, ನೀವು ನಮ್ಮ ಕಲರ್ ಥೆರಪಿ ಮತ್ತೆ ಟಿ ಎಂ ಕೋರ್ಸ್ ಮಾಡಿದ್ಮೇಲೆ ನಿಮ್ಮ ಮನೇಲಿ ನಿಮ್ಮ ಮಗು ಯಾವ ಡಾಕ್ಟರ್ನು ನೋಡಲ್ಲ. I am very sure.
sir, thank you sir.
ಹೇಳ್.
ನಿಮ್ ಜೊತೆ ನಾನು ಫಸ್ಟ್ ಟೈಮ್ ಸರ್ ಮಾತಾಡ್ತಾ ಇರೋದು.
ನಮಸ್ಕಾರಮ್ಮ.
ನಮಸ್ತೆ ಸರ್. ಸರ್, ನನ್ ಮಗಳಿಗೆ ಸ್ವಲ್ಪ ಸ್ಕಿನ್ ಇಶ್ಯೂಸ್ ಆಗಿದೆ ಸರ್.
ಏನಾಗಿದೆ?
ಅಂದ್ರೆ ಅವಳಿಗೆ ಹಿಪ್ ಮತ್ತೆ ಕೈ, ಶೋಲ್ಡರ್, ಎಲ್ಬೋ ಸೈಡ್ ಎಲ್ಲ ಸ್ವಲ್ಪ ರಫ್ ಆಗಿ ಸ್ಕಿನ್ ಆಗಿದೆ sir.
Don't worry. So ನಿಮ್ಮ ಮಕ್ಕಳಲ್ಲಿ ಯಾರಿಗಾದ್ರೂ ಎನಿ ಸ್ಕಿನ್ ಇನ್ಫೆಕ್ಷನ್ಸ್ ಆಗಿದ್ರೆ ನೋಡಿ, ಒಂದೇ ಒಂದು ಜಾಯಿಂಟ್, ಬಲಗೈ ಕಿರುಬೆರಳು ಮಧ್ಯದ ಜಾಯಿಂಟ್ಗೆ, okay, three days black colour ಹಾಕಿ, ತ್ರೀ ಡೇಸ್ ಬ್ಲಾಕ್ ಕಲರ್ ಹಾಕಿ, next three days sky blue ಹಾಕಿ.
Okay sir.
ಅದರ ಆದ್ಮೇಲೆ ನೆಕ್ಸ್ಟ್ ತ್ರೀ ಡೇಸ್ ನೇರಳೆ ಬಣ್ಣ ಪರ್ಪಲ್ ಕಲರ್ ಹಾಕಿ.
Okay sir.
Black infection ಕಡಿಮೆ ಮಾಡುತ್ತೆ, ಸ್ಕೈ ಬ್ಲೂ ಡ್ರೈನೆಸ್ ನ ಕಮ್ಮಿ ಮಾಡುತ್ತೆ, ಪರ್ಪಲ್ ಸ್ಕಿನ್ ನ ಇಮ್ಯುನಿಟಿ ಇಂಪ್ರೂವ್ ಮಾಡ್ಬಿಟ್ಟು ಅದು ಸ್ಮೂತ್ನೆಸ್ ನ ತಗೊಂಡ್ಬರುತ್ತೆ. Got it?
Sir, ಇವಳು ಈಗ three four years sir, three complete ಆಗಿ. ಸೊ ಅವಳೇ ಕಲರ್ ಅಪ್ಲೈ ಮಾಡ್ಕೊಂತಾಳೆ ಸರ್.
ಸೂಪರ್
ಅಂದ್ರೆ ನಿಂಗೆ ನನ್ ಬ್ಯಾಗ್ ಅಲ್ಲಿ ಇರುತ್ತೆ ಸ್ಕೆಚ್ ಪೆನ್ಸ್ ಎಲ್ಲ. ಅಮ್ಮ ನಂಗೆ ವಾಂತಿ ಬಂದಂಗ ಆಗುತ್ತೆ ಅಂತಾಳೆ. ಮಿಡಲ್ ಫಿಂಗರ್ ಎರಡು ಫಿಂಗರ್ ಗೆ ಪಿಂಕ್ ಡಾಟ್ ತಾನೇ ಎಳ್ಕೊಂತಾಳೆ ಸರ್.
ಸೂಪರ್, ತುಂಬಾ ಖುಷಿ ಆಗುತ್ತೆ.
ಆಮೇಲೆ ಆಮೇಲೆ ಅವಳು ಹಾಕೊಂಡೋಗಿ ಸ್ಕೂಲಲ್ಲಿ ಅವ್ರ ಮ್ಯಾಮ್ ಕೇಳ್ತಾ ಇದ್ರು ಸರ್, ಏನಿದು ಹಿಂಗ್ ಕಲರ್ ಹಾಕೊಂಡ್ ಬಂದಿದ್ಯಾ ಅಂತ. ಆಮೇಲೆ ನನ್ನ ಕೇಳಿದ್ರೆ, ಇಲ್ಲ ಮೇಡಮ್ ನಾನು ಹಿಂಗ್ ಕಲರ್ ಥೆರಪಿ ಹಿಂಗ್ ಕೋರ್ಸ್ ಕಲ್ತಿದೀನಿ, ಆ ಹಿಂಗೆಲ್ಲಾ ಮಾಡ್ತೀನಿ ಅಂದ್ರೆ ಈಗ ಅವರೆಲ್ಲ ಕೇಳ್ತಾರೆ ಸರ್ ಫೋನ್ ಮಾಡಿ, ಮ್ಯಾಮ್ ನನ್ ಮಗಳಿಗೆ ಜ್ವರ ಬಂದಿದೆ, ನಮ್ ಪೇರೆಂಟ್ಸ್ ಗೆ ಶುಗರ್ ಆಗಿದೆ. ಆಲ್ಮೋಸ್ಟ್ ಸರ್ ನಾನ್ ಕಲ್ತಿರೋ ನಾಲ್ಕ್ ಕೋರ್ಸ್ ಅಲ್ಲಿ ಆ ನಿಮ್ಮ ಅಕಾಡೆಮಿಯಿಂದ ಆಲ್ಮೋಸ್ಟ್ ನಾನು ಚಿಕ್ಕ ಪುಟ್ಟ ಎಲ್ಲ ಹೊರಗಡೆ ಹೇಳ್ತೀನಿ ಸರ್. ತುಂಬಾ ರಿಸಲ್ಟ್ ಚೆನ್ನಾಗ್ ಬರ್ತಿದೆ ಮೇಡಮ್. ನಾವೆಲ್ಲ ಬೇರೆಯವ್ರಿಗೆ ಅಂದ್ರೆ ಜ್ಯೋತಿಷ್ಯ ಹಿಂಗೆಲ್ಲ ನಮ್ಮಲ್ಲಿ ಬಂದ್ ಕೇಳ್ತಾರೆ ಮೇಡಮ್ ಅವರೇ. ಬಟ್ ಬೇರೆ ತರ ನಿಮ್ಮಲ್ಲಿ ಕೇಳಿದ್ರೆ ನಂಗೆ ಮೂರ್ ದಿನಕ್ಕೆ ವರ್ಕ್ ಆಗ್ತಿದೆ ರೀ, ಬಹಳ ಮಿರಾಕಲ್ ಇದೆ ರೀ ನಿಮ್ಮಲ್ಲಿ ಅಂತ ತುಂಬಾ ಖುಷಿಯಿಂದ ಹೇಳ್ತಾರೆ ಸರ್. ಸೊ ನಿಮ್ಮ ನಿಮ್ಗೆ ಮತ್ತೆ ನಿಮ್ಮ ಅಕಾಡೆಮಿಲಿರುವಂತ ಎಲ್ಲಾ ಟೀಮ್ಗೂ ಮನ್ಸ್ಪೂರ್ವಕವಾಗಿ ಒಂದ್ thanks ಹೇಳ್ತೀನಿ ಸರ್ ನಾನು.
Thank you Shweta ಅವರೇ. ಡೆಫಿನೆಟ್ ಆಗಿ ನೀವು ನಾಲ್ಕು ಕೋರ್ಸ್ ಮಾಡಿ ಇಷ್ಟೆಲ್ಲ ಮ್ಯಾಜಿಕ್ಸ್ ಮಾಡ್ತಾ ಇದ್ರಿ ಅಂದ್ರೆ ನಿಮ್ಗೋಸ್ಕರ ಸಂಕ್ರಾಂತಿಗೆ TEM ಸ್ಟಾರ್ಟ್ ಆಗುತ್ತೆ. ಕಲೀರಿ, ಜಾಯಿನ್ ಆಗಿ ಇದನ್ನ ಒಂದು ಪ್ರವೃತ್ತಿಯಾಗಿ ಮಾಡ್ಕೊಳ್ಳಿ.
ಜಾಯಿನ್ ಆಗಿದ್ದೀನಿ ಸರ್ ನಾನು ಕೂಡ.
ನೀವು ಏನೇ ಕೆಲಸ ಮಾಡ್ತಿರ್ಬೋದು, ಈ ವಿದ್ಯೆ ನಿಮ್ಮ ಹತ್ರ ಇದ್ರೆ ಸಮಾಜದಲ್ಲಿ ಒಂದ್ ಬೆಲೆ ಇರುತ್ತೆ. ಯಾಕೆ ಹೇಳಿ? ಎಲ್ರು ರೋಗಿಷ್ಠರು ಇರ್ತಾರೆ, ನಿಮ್ಮ ಹತ್ರ ಸೊಲ್ಯೂಷನ್ ಇರುತ್ತೆ ಅಲ್ವಾ?
ನಿಜ ಸರ್.
ಇವತ್ತು ಕಾಯಿಲೆ ಅನ್ನೋದು ಪ್ರತಿ ಮನೆಯಲ್ಲಿದೆ, ಎಲ್ಲಾರ ಮನೆಯಲ್ಲೂ ಮೆಡಿಸಿನ್ ಇದೆ ಅಲ್ವಾ? ಬಟ್ TEM ಸ್ಟೂಡೆಂಟ್ಸ್ ಹತ್ರ ಸೊಲ್ಯೂಷನ್ ಇದೆ.
ಸರ್ ನಂಗೆ ಒಂದ್ ಟೆನ್ ಸ್ಟೂಡೆಂಟ್ಸ್ ಟ್ಯೂಷನ್ ಬರ್ತಾರೆ. ಒಂದು ಕೋಲ್ಡ್, ಕಾಫು, ಆಂಟಿ ಸ್ಪೋರ್ಟ್ಸ್ ಆ ಬಂದಿವಿ, ಇಲ್ಲಿ ಕೈ ನೋಯುತ್ತೆ, ಪ್ರತಿಯೊಂದಕ್ಕೂ ಬಂದ ತಕ್ಷಣ ಅವ್ರು ಫಸ್ಟ್ ಎಲ್ಲ ಟ್ರೀಟ್ ಮಾಡ್ಸ್ಕೊಂತಾರೆ ಸರ್. ಆಮೇಲೆ ನಮ್ಮ ಅಮ್ಮಂಗ್ ಅಲ್ಲಿ ನೋವು ಇದೆ ಆಂಟಿ, ನಮ್ಮಮ್ಮ ಜ್ವರ ಬಂದ್ ಮಲಗಿದ್ದಾರೆ. ಸೊ ಅವ್ರ ಪೇರೆಂಟ್ಸ್ ಎಲ್ಲ ಕರ್ಕೊಂಡ್ ಬಂದು ಟ್ರೀಟ್ ಮಾಡ್ಸ್ಕೊಂತ ಇದಾರೆ ಸರ್. ಹತ್ತು ಮಕ್ಳು ಟ್ಯೂಷನ್ ಬರ್ತಾರೆ ಈವ್ನಿಂಗ್, ಎಲ್ಲಾ ಮಕ್ಳು ಪೇರೆಂಟ್ಸ್ ಬಂದ್ ಕೇಳ್ತಾರೆ ಸರ್ ಇಲ್ಲಿ.
ನೋಡಿ, ನೀವು ಬೇಸಿಕ್ ಕೋರ್ಸ್ ಮಾಡಿ ಇಷ್ಟೊಂದು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಾ ಜನಕ್ಕೆ.
Yes sir.
Super, ತುಂಬಾ ಖುಷಿ ಆಯ್ತು. I hope by year ಎಂಡ್ಗೆ ನೀವು ಸೆಲೆಬ್ರಿಟಿ ಆಗೋದ್ರಲ್ಲಿ ಡೌಟೇ ಇಲ್ಲ.
ಎಲ್ಲ ನಿಮ್ಮ ಆಶೀರ್ವಾದ ಸರ್.
ಒಳ್ಳೇದಾಗಿ. ಇಲ್ಲ, ನಮ್ಮ ಆಶೀರ್ವಾದ ಅನ್ನೋದಕ್ಕಿಂತ ಆರೋಗ್ಯನ ಹಂಚೋಣ. ಎಲ್ಲಾರ ಹಣ್ ಹಣ್ಣು ಹಂಚಿದೆ ಹಂಚಿದೆ ಅಂತಾರೆ, ಅದೆಲ್ಲಾ ಕಡೆ ಸಿಗ್ತಾ ಇದೆ.
ನಿಜ.
ಸಿಗದೆ ಇರೋದೇ ಆರೋಗ್ಯ. ನಾವು ಆರೋಗ್ಯ ಹಂಚೋಣ Basava Acu Academy. ಓಕೆ, Thank you.
ನಿಜ ಸರ್.
ಈ ಒಂದು ಅಭಿಯಾನದಲ್ಲಿ ಭಾಗಿಯಾಗಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು ಶ್ವೇತಾ ಕಡಮ್ ಅವರೇ. ಇನ್ನೂ ಹೆಚ್ಚಿನ ವಿಷಯಗಳನ್ನ ಕಲೀರಿ.
Thank you.
ಸುಮಾರು ಕೋರ್ಸಸ್ ಮಾಡ್ತೀವಿ, ತುಂಬಾ ಕೋರ್ಸಸ್ ಫ್ರೀ ಇರುತ್ತೆ, ವಿಡಿಯೋಸು ಇರುತ್ತೆ. ಚಿಕ್ಕ ಪುಟ್ಟ ಕಡಿಮೆ ಪ್ರಮಾಣ. ಇವಾಗ ನೋಡಿ, ನಾರ್ಮಲಿ ಎಷ್ಟೋ ಜನ ಈ ಕಲರ್ ಥೆರಪಿಗೆ ಎಂಟತ್ತು ಸಾವಿರ ಚಾರ್ಜ್ ಮಾಡ್ತಾರೆ. ಅದನ್ನ ನಾವು ಇವಾಗ ಫ್ರೀನೇ ಮಾಡ್ತಾ ಇದೀವಿ ಅಪ್ಕಮಿಂಗ್ ಕ್ಲಾಸ್ ಅಲ್ಲಿ. ಎಲ್ರು ಬಂದು ಜಾಯಿನ್ ಆಗಿ ಕಲೀರಿ. Okay, thank you, thank you ಪುಟ್ಟ. ತುಂಬಾ ಖುಷಿ ಆಯ್ತು. ಈ ವರ್ಷ ಈ ವಯಸ್ಸಲ್ಲಿ ನೀವು ಕಲರ್ ಥೆರಪಿ ಕಲಿತಾ ಇದೀಯಾ, ಟೀಚರ್ಸ್ಗೆಲ್ಲ ಎನ್ಕರೇಜ್ ಮಾಡ್ತಾ ಇದೀಯಾ.
Thank you. ನಮಸ್ತೆ ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್, ಕೈ ಮುಗಿ. ನಮಸ್ತೆ.
Thank you, thank you, thank you madam, ಧನ್ಯವಾದಗಳು. ಸೊ ಸೂಪರ್, ತುಂಬಾ ಖುಷಿ ಆಯ್ತು. ಸಿ, ನಮ್ಗೆ ಟೀಚರ್ಸ್ಗೆ ಸ್ಟೂಡೆಂಟ್ಸ್ ಮಾರ್ಕ್ಸ್ ತಗೊಂಡ್ರೆ, ಕೆಲಸ ತಗೊಂಡ್ರೆ ಖುಷಿ. ಅದೇ ತರ ನಾವ್ ಹೀಲರ್ಸ್, ನೀವೊಂದ್ ನಾಲ್ಕ್ ಜನ ವಾಸಿ ಮಾಡಿದ್ರೆ ನಮಗ್ ಖುಷಿ ಅಲ್ವಾ? ಸೊ ಯಾರ್ ಮನೆಯಲ್ಲಿ ಮಕ್ಳಿದಿರೋ ಅವ್ರು ಯಾರು ಈ ಕೋರ್ಸ್ ಮಿಸ್ ಮಾಡ್ಕೋಬೇಡಿ. I am very sure, ತುಂಬಾ ಕಾನ್ಫಿಡೆನ್ಸ್ ಇಂದ ಹೇಳ್ತಾ ಇದ್ದೀನಿ, ನೀವು ನಮ್ಮ ಕಲರ್ ಥೆರಪಿ ಮತ್ತೆ TEM ಕೋರ್ಸ್ ಮಾಡಿದ್ಮೇಲೆ ನಿಮ್ಮ ಮನೇಲಿ ನಿಮ್ಮ ಮಗು ಯಾವ ಡಾಕ್ಟರ್ನು ನೋಡಲ್ಲ. I am very sure.